ಚರಿತ್ರ ಹೀನ ಮಹಿಳೆಯ ಗುಣಲಕ್ಷಣಗಳು ಹೇಗಿರುತ್ತೆ? ಸುಂದರವಾದ ಹೆಣ್ಣು ಕಂಡರೆ ಪುರುಷರು ಕಣ್ಣರಳಿಸಿ ನೋಡುತ್ತಾರೆ. ಕೆಲವೊಮ್ಮೆ ಪುರುಷರು ಕೇವಲ ಸೌಂದರ್ಯವನ್ನು ಮಾತ್ರ ನೋಡುವುದಿಲ್ಲ. ಆಕರ್ಷಕ ವ್ಯಕ್ತಿತ್ವ ಇರುವ ಮಹಿಳೆಯರು ಪುರುಷರ ಗಮನ ಸೆಳೆಯುತ್ತಾರೆ. ದೈಹಿಕ ಲಕ್ಷಣಗಳಿಂದ ವ್ಯಕ್ತಿತ್ವದವರೆಗೆ ಪುರುಷರನ್ನು ಸೂಜಿಗಲ್ಲಿನಂತೆ ಸೆಳೆಯುವ ಮಹಿಳೆಯರ ಅಗ್ರ 10 ಗುಣಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ಬಹುತೇಕ ಪುರುಷರಿಗೆ ಇಂತಹ ಗುಣಗಳು ಇಷ್ಟವಂತೆ. ಈ ಭೂಮಿಯಲ್ಲಿ ವಿರುದ್ಧ ಲಿಂಗದವರನ್ನು ಕಂಡಾಗ ಆಕರ್ಷಣೆ ಮೂಡುವುದು ಪ್ರಕೃತಿಯ ಸಹಜ. ಪುರುಷರಿಗೆ ಮಹಿಳೆಯರು ಇಷ್ಟವಾಗಬೇಕಾದರೆ ಹಲವು ಗುಣಗಳು, ಲಕ್ಷಣಗಳು ಬೇಕು. ಪುರುಷರನ್ನು ಸೂಜಿಗಲ್ಲಿನಂತೆ ಸೆಳೆಯುವ ಮಹಿಳೆಯರ ಅಗ್ರ 10 ಗುಣಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ಮಹಿಳೆ ತನ್ನ ಬಗ್ಗೆ ಮತ್ತು ತನ್ನ ಸಾಮರ್ಥ್ಯದ ಕುರಿತು ಹೆಚ್ಚು ಭರವಸೆ ಹೊಂದಿರುತ್ತಾಳೋ ಆ ಗುಣ ಪುರುಷರಿಗೆ ಇಷ್ಟವಾಗುತ್ತದೆಯಂತೆ. ತನ್ನ ಜೀವನದ ಬಗ್ಗೆ ಹೆಚ್ಚು ಕಾನ್ಫಿಡೆನ್ಸ್ ಹೊಂದಿರುವ ಮಹಿಳೆಯನ್ನು ಕಂಡರೆ ಪುರುಷರಿಗೆ ತುಂಬಾ ಇಷ್ಟವಂತೆ. ಸದಾ ನಗುನಗುತ್ತಾ ಇತರರನ್ನು ನಗಿನಗಿಸುತ್ತಾ ಜೀವನದಲ್ಲಿ ಖುಷಿ ಖುಷಿಯಾಗಿರುವ ಹೆಣ್ಣು ಪುರುಷರಿಗೆ ಇಷ್ಟವಂತೆ. ಈಕೆ ಎಲ್ಲಾದರೂ ತಮ್ಮ ಬಾಳ ಸಂಗಾತಿಯಾಗಿ ಸಿಕ್ರೆ ಜೀವನವು ಸಂತೋಷವಾಗಿರಬಹುದು ಎಂಬ ಆಲೋಚನೆಯೂ ಇದರ ಹಿಂದಿರಬಹುದು. ಬುದ್ಧಿವಂತೆ ಪುರುಷರಿಗೆ ಇಷ್ಟವಂತೆ. ಕೆಲವು ಮಹಿಳೆಯರು ನೋಡಲು ಸುಂದರವಾಗಿದ್ದರೂ ಪೆದ್ದು ಪೆದ್ದಾಗಿ ಇರುತ್ತಾರೆ. ಇದರ ಬದಲು ಬುದ್ಧಿವಂತಿಕೆ ಗುಣವಿರುವ ಮಹಿಳೆಯರು ಪುರುಷರಿಗೆ ಹೆಚ್ಚು ಇಷ್ಟವಾಗುತ್ತಾರೆ ಎನ್ನಲಾಗಿದೆ. ಪುರುಷರು ಮಹಿಳೆಯರ ಜೊತೆಗೆ ಮಾತನಾಡುವಾಗ ಆಕೆಯ ಬುದ್ಧಿವಂತಿಕೆಯನ್ನು ಗಮನಿಸುತ್ತಾರೆ. ಜೀವನದಲ್ಲಿ ಕುರಿತು ವಿಶೇಷ ಅಭಿರುಚಿ ಇರುವ ಮಹಿಳೆಯರೆಂದರೆ ಪುರುಷರಿಗೆ ಇಷ್ಟವಂತೆ. ಆಕೆಯ ಹವ್ಯಾಸ, ಕೆರಿಯರ್ ಅಥವಾ ಕಾಳಜಿ ಇತ್ಯಾದಿಗಳನ್ನು ಪುರುಷರು ಗಮನಿಸುತ್ತಾರೆ. ಪುರುಷರು ದಯೆ ಮತ್ತು ಸಹಾನುಭೂತಿ ಹೊಂದಿರುವ ಮಹಿಳೆಯರತ್ತ ಆಕರ್ಷಿತರಾಗುತ್ತಾರೆ. ಇತರರ ಕಡೆಗೆ ದಯೆ ಮತ್ತು ತಿಳುವಳಿಕೆಯನ್ನು ತೋರಿಸುವುದು ನೀವು ಕಾಳಜಿಯುಳ್ಳ ವ್ಯಕ್ತಿ ಎಂದು ತೋರಿಸಲು ಉತ್ತಮ ಮಾರ್ಗವಾಗಿದೆ. ಪುರುಷರು ಸ್ವತಂತ್ರವಾಗಿರುವ ಮತ್ತು ತಮ್ಮನ್ನು ತಾವೇ ನೋಡಿಕೊಳ್ಳಲು ಸಮರ್ಥರಾಗಿರುವ ಮಹಿಳೆಯರತ್ತ ಆಕರ್ಷಿಸುತ್ತಾರೆ. ಸ್ವಾವಲಂಬಿಯಾಗಿರುವುದು ನೀವು ಆತ್ಮವಿಶ್ವಾಸ ಮತ್ತು ನಿಮ್ಮ ಬಗ್ಗೆ ಕಾಳಜಿ ವಹಿಸುವ ಸಾಮರ್ಥ್ಯವನ್ನು ಹೊಂದಿದ್ದೀರಿ ಎಂದು ತೋರಿಸುತ್ತದೆ. ಮಹಿಳೆಯರ ದೈಹಿಕ ಲುಕ್ ಕುರಿತು ಪುರುಷರು ಸಹಜವಾಗಿ ಆಕರ್ಷಣೆ ಹೊಂದಿರುತ್ತಾರೆ. ನೀವು ನಿಮ್ಮ ಚರ್ಮ, ತಲೆಕೂದಲು, ಉಗುರು, ದೇಹವನ್ನು ಹೇಗೆ ಕಾಳಜಿ ವಹಿಸುತ್ತೀರಿ ಎನ್ನುವುದರ ಮೇಲೆ ನಿಮ್ಮ ದೈಹಿಕ ನೋಟ ಇರುತ್ತದೆ. ಭಾವನಾತ್ಮಕವಾಗಿ ಸ್ಥಿರವಾಗಿರುವ ಮತ್ತು ಕಷ್ಟಕರ ಸಂದರ್ಭಗಳಲ್ಲಿ ನಿಭಾಯಿಸಬಲ್ಲ ಮಹಿಳೆಯರತ್ತ ಪುರುಷರು ಆಕರ್ಷಿತರಾಗುತ್ತಾರೆ. ಒತ್ತಡದ ಸಂದರ್ಭಗಳಲ್ಲಿ ಶಾಂತವಾಗಿರಲು ಮತ್ತು ಪ್ರಬುದ್ಧ ರೀತಿಯಲ್ಲಿ ಭಾವನೆಗಳನ್ನು ನಿಭಾಯಿಸಲು ಸಾಧ್ಯವಿರುವ ಮಹಿಳೆಯರನ್ನು ಪುರುಷರು ಇಷ್ಟಪಡುತ್ತಾರೆ. ಮಹತ್ವಾಕಾಂಕ್ಷೆಯುಳ್ಳ ಮತ್ತು ತಮ್ಮ ಜೀವನದ ಬಗ್ಗೆ ಸ್ಪಷ್ಟವಾದ ದೃಷ್ಟಿಕೋನವನ್ನು ಹೊಂದಿರುವ ಮಹಿಳೆಯರತ್ತ ಪುರುಷರು ಆಕರ್ಷಿತರಾಗುತ್ತಾರೆ. ಗುರಿ ಮತ್ತು ಕನಸುಗಳನ್ನು ಹೊಂದುವುದು ಮತ್ತು ಅವುಗಳನ್ನು ಸಾಧಿಸಲು ಪ್ರಯತ್ನಿಸುವುದು ಆಕರ್ಷಕ ಗುಣವಾಗಿದೆ. ಪುರುಷರು ತಮ್ಮ ಭಾವನೆಗಳೊಂದಿಗೆ ಮುಕ್ತ ಮತ್ತು ಪ್ರಾಮಾಣಿಕರಾಗಿರುವ ಮಹಿಳೆಯರಿಗೆ ಆಕರ್ಷಿತರಾಗುತ್ತಾರೆ. ಮುಕ್ತವಾಗಿ ಸಂವಹನ ಮಾಡಲು ಮತ್ತು ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಪ್ರಯತ್ನಿಸಿ. ಇವು ಪುರುಷರು ಮಹಿಳೆಯರಲ್ಲಿ ಆಕರ್ಷಕವಾಗಿ ಕಾಣುವ ಕೆಲವು ವಿಷಯಗಳಿವು. ದೈಹಿಕ ನೋಟವು ಮುಖ್ಯವಾಗಿದ್ದರೂ ಪುರುಷರಿಗೆ ಅದೇ ಮುಖ್ಯವಲ್ಲ. ಪುರುಷರು ಬುದ್ಧಿವಂತಿಕೆ, ದಯೆ ಮತ್ತು ಮಹತ್ವಾಕಾಂಕ್ಷೆಯಂತಹ ಗುಣಗಳಿಗೆ ಆಕರ್ಷಿತರಾಗುತ್ತಾರೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Tips Loka. Thanks for watching. Please subscribe.